ಕಲ್ಯಾಣ ಚಾಲುಕ್ಯರ ಅರಸರು ಶೈವ ಧರ್ಮ ವೈಷ್ಣವ ಧರ್ಮದಷ್ಟೇ ಸರಿಸಮವಾಗಿ ಜೈನ ಧರ್ಮವನ್ನ ಸಹ ಉದ್ಧರಿಸಿದ್ದಾರೆ. ಹಾಗಾಗಿ ಅವರು ನಿಜವಾದ ಅರ್ಥದಲ್ಲಿ ಧರ್ಮೋದ್ಧಾರಕರು. ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂಥದ್ದು ಸಂಪೂರ್ಣ ನಾಮಾವಶೇಷವಾಗಿರ್ತಕ್ಕಂಥ ಆದಿ ತೀರ್ಥಂಕರರ ಬಸದಿ. ಅದ್ಭುತವಾದಂಥ ತೀರ್ಥಂಕರರ ವಿಗ್ರಹ ಇದೆ. Hats off to the Jain ಸಮಾಜ, ಅವರು ಇದನ್ನ ಉದ್ಧಾರ ಮಾಡ್ತಾ ಇದ್ದಾರೆ ಅಂತ ಸ್ಥಳೀಯರು ಹೇಳಿದ್ರು. ಅವ್ರಿಗೆಲ್ಲ ನನ್ನ ಹೃದಯಪೂರ್ವಕ ವಂದನೆಗಳು. ಇದನ್ನೆಲ್ಲ ಸಂಪೂರ್ಣವಾಗಿ ಬಿಚ್ಚಿ ಮತ್ತೊಂದ್ಸಲಿ ಜೋಡಿಸ್ಬಿಟ್ರೆ ಒಂದು ಅದ್ಭುತವಾದಂಥ ಜಿನಾಲಯ ನಮ್ಮ ಐತಿಹಾಸಿಕ ಕಾಳಗಿ ಪಟ್ಟಣಕ್ಕೆ ಉಳ್ಕೊಳ್ತದೆ. ಕಾಳಗಿ ಪಟ್ಟಣದಲ್ಲಿ ಶೈವ ದೇವಸ್ಥಾನಗಳು, ವೈಷ್ಣವ ದೇವಸ್ಥಾನಗಳು, ಜೈನ ದೇವಸ್ಥಾನಗಳು ಉಚ್ಛ್ರಾಯ ಸ್ಥಿತಿಯಲ್ಲಿದ್ದುದಕ್ಕೆ ಈ ಜಿನಾಲಯವೇ ಸಾಕ್ಷಿಯಾಗಿದೆ. ಕಾಳಗಿ ಪಟ್ಟಣ ಕಲಬುರಗಿಯ ಅತ್ಯಂತ ಐತಿಹಾಸಿಕ ಪಟ್ಟಣ ಅನ್ನೋದಕ್ಕೆ ಈ ಜಿನಾಲಯವೇ ಸಾಕ್ಷಿ. ಬನ್ನಿ ಒಳಗಡೆ ತೋರಿಸ್ತೀನಿ. ಪಾಸ್ ಮಾಡಿ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ, ಇಲ್ಲಿ ನೋಡ್ತಕ್ಕಂಥದ್ದು ಶ್ರೀ ಪಾರ್ಶ್ವನಾಥ ದಿಗಂಬರ ಜೈನ ದೇವಾಲಯ. ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂಥದ್ದು ಪಾರ್ಶ್ವನಾಥರ ಮೂರ್ತಿ. 12ನೇ ಶತಮಾನದಲ್ಲಿ ಕಲ್ಯಾಣ ಚಾಲುಕ್ಯರ ದೊರೆ 6ನೇ ವಿಕ್ರಮಾದಿತ್ಯನ ಮಹಾಮಂಡಲೇಶ್ವರರಾಗಿದ್ದಂಥ ಬಾಣರಸರ ಕಾಲದಲ್ಲಿ ಕಟ್ಟಿದಂತ ಪಾರ್ಶ್ವನಾಥ ದಿಗಂಬರ ಜೈನ ದೇವಾಲಯ. ಇಲ್ಲಿ ನೋಡಿ, ದಂಡನಾಯಕ ಶಾಂತಿನಾಥಯ್ಯ ಅಂತ ಒಬ್ಬ ಇದ್ದ ಇಲ್ಲಿ. ಜೈನ ಧರ್ಮದ ದಂಡನಾಯಕ ಶಾಂತಿನಾಥಯ್ಯ, ಕಾಳುಗೆಯ ಪ್ರಭುವು ದಂಡನಾಯಕನೂ ಆದ ಶಾಂತಿನಾಥಯ್ಯ ಹಿರಣ್ಯ ಗರ್ಭ ದಾನವನ್ನ ನೀಡಿ ಮಲೆದಾನ ಚಿಕ್ಕರುಗಿ ಮರಗಳನ್ನು ಚಿಕೊಪ್ಪದ ಚಿಕ್ಕ ಕಾಳೇಶ್ವರ ದೇವರಿಗೆ ಮತ್ತು ದೇಮೇಶ್ವರಿಗೆ ಕೋಲ ಮತ್ತೊಂದು ಹೀಗೆ ಇಮ್ಮತ್ತೂರು ಭೂಮಿಯನ್ನು ಪೂಜೆಗಾಗಿ ದಾನ ನೀಡಿದನಂತೆ ಅಂತ ಒಂದು ಶಾಸನ ಇದೆ. ಇದನ್ನು ಅವರು ಶ್ರೀಮತಿ ಹನುಮಾಕ್ಷಿ ಗೋಗಿ ಅವರು ಬಹಳ ಸೊಗಸಾಗಿ ಬರೆದಿದ್ದಾರೆ. ಅಂದ್ರೆ ಅದರ ಅರ್ಥ ಜೈನ ದಂಡನಾಯಕರು ಸಹ ಬಾಣರಸರ ಆಡಳಿತದಲ್ಲಿದ್ರು. ಹಾಗಾಗಿ ಇಲ್ಲಿ ಜಿನ ದೇವಾಲಯಗಳು ಅಭಿವೃದ್ಧಿಗೊಂಡವು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸಂಪೂರ್ಣವಾಗಿ ಶಿಥಿಲಾವಸ್ಥೆಯಲ್ಲಿ ತಲುಪಿರತಕ್ಕಂಥ ಜೈನ ದೇವಾಲಯ. ಇದನ್ನ ಜೈನ ಸಮಾಜದವರು ಇದನ್ನ ಪುನರುತ್ಥಾನ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ನನ್ನ ಹೃದಯಪೂರ್ವಕ ನಮನ. Thank you sir. ಯಾರನ್ನ ಇದು ಯಾರು ನೀವು ಸೇರ್ಕೊಂಡು ಪುನರುತ್ಥಾನ ಮಾಡ್ತಾ ಇದ್ದೀರಾ ಅವ್ರಿಗೆ. ಮತ್ತೆ ಇನ್ನೊಂದು ವಿಶೇಷವಾಗಿ ತೋರಿಸ್ಬೇಕು, ತೋರಿಸಿ ಮಂಜು. ಅಲ್ಲಿ ಹೊಯ್ಸಳ ರಾಜ ಲಾಂಛನವಾದಂತ ಹುಲಿಯನ್ನ ನೀವು ನೋಡ್ತಾ ಇದ್ದೀರಾ. ಆ ತರ ಕಾಣ್ತಾ ಇದೆ ಹೊಯ್ಸಳ ರಾಜ ಲಾಂಛನದ ಹುಲಿ ತರ, ಆ ಡಿಸೈನ್ ಅದೇ ತರ ಕಾಣ್ತಾ ಇದೆ ಅಂತ ನಿಮ್ಗೊಂದು ಆಸಕ್ತಿಗಿರ್ಲಿ ಅಂತ ನಾನು ತೋರಿಸಿದೆ ಅಷ್ಟೇ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಇದಾಗಿ ಕಾಣ್ತಾ ಇದೆ. ಇದನ್ನ ಪುನರುತ್ಥಾನ ಮಾಡ್ತಾ ಇದ್ದಾರೆ. Thanks to that. ಇದು ಪುನರುತ್ಥಾನ ಆದ್ಮೇಲೆ ಇದೆಲ್ಲ ಇನ್ನೊಂದ್ಸಲಿ ನಾನು ಬಂದು ಈ ಕಾಳಗಿ ಪಟ್ಟಣಕ್ಕೆ ಬಂದು ನಾನು ನಿಮ್ಗೆ ತೋರಿಸ್ತೀನಿ ಹೇಗೆ ಪುನರುತ್ಥಾನ ಆಯ್ತು ಅಂತ. ಬಿಫೋರ್ ಅಂಡ್ ಆಫ್ಟರ್. ಈಗ ಬಿಫೋರ್ ವಿಡಿಯೋ ನಾನು ತೆಗ್ದಿದ್ದೀನಿ, ಈಗ ಆಫ್ಟರ್ ವಿಡಿಯೋನು ಒಂದು ತೆಕ್ಕೊಡ್ತೀನಿ, ಆಯ್ತಲ್ಲ? ಬನ್ನಿ ಮುಂದಿನ ದೇವಸ್ಥಾನಕ್ಕೆ ಹೋಗೋಣ, ಆಯ್ತಾ?
ಸ್ನೇಹಿತರೆ, ನೀವು ನೋಡ್ತಾ ಇದ್ರೆ ಅತ್ಯಂತ ದುಸ್ಥಿತಿಯಲ್ಲಿರತಕ್ಕಂಥ ತ್ರಿಕೂಟ, ಅತ್ಯಂತ ದುಸ್ಥಿತಿಯಲ್ಲಿರ್ತಕ್ಕಂಥ ತ್ರಿಕೂಟ ಜೈನ ಬಸದಿ, ಅತ್ಯಂತ ಅದ್ಭುತವಾದಂತ ತ್ರಿಕೂಟ ಜೈನ ಬಸದಿ. ನೀವು ನನ್ನ ಕಂಬದ ಹಳ್ಳಿಯ ವಿಡಿಯೋ ನೋಡಿದ್ರೆ ಕಂಬದ ಹಳ್ಳಿಯಲ್ಲಿ ಹೇಗೆ ಅದ್ಭುತವಾದಂತ ತ್ರಿಕೂಟ ಜೈನ ಬಸದಿ ಇದೆಯೋ ಅಷ್ಟೇ ಅದ್ಭುತವಾದಂತ ಜೈನ ಬಸದಿ, ತ್ರಿಕೂಟ ಜೈನ ಬಸದಿ ಈ ಕಾಳಗಿ ಗ್ರಾಮದಲ್ಲಿ ಸಹ, ಸಾರಿ, ಕಾಳಗಿ ಪಟ್ಟಣದಲ್ಲಿ ಸಹ ಇದೆ. ಕಾಳಗಿ ಪಟ್ಟಣ ಒಂದಾನೊಂದು ಕಾಲದಲ್ಲಿ ಜೈನ ಧರ್ಮದ ಅತ್ಯಂತ ಪರಮೋಚ್ಚ ಕೇಂದ್ರವಾಗಿತ್ತು ಅನ್ನೋದಕ್ಕೆ ಈ ತ್ರಿಕೂಟ ಜೈನ ಬಸದಿಯೇ ಸಾಕ್ಷಿ. ತ್ರಿಕೂಟ ಜೈನ ಬಸದಿಯು, ಇಲ್ಲಿನ ಕಾಳೇಶ್ವರ ದೇಗುಲವು, ಇಲ್ಲಿನ ಅನಂತ ಪದ್ಮನಾಭ ದೇಗುಲವು ಮೂರೂ ಧರ್ಮಗಳು ಅತ್ಯಂತ ಉಚ್ಛ್ರಾಯ ಸ್ಥಿತಿಯಲ್ಲಿದ್ದುದನ್ನ ತೋರಿಸುತ್ತವೆ. ದುರದೃಷ್ಟವಶಾತ್ ಅಲ್ಲಿ ಒಂದು ಆ ತೀರ್ಥಂಕರ ಹೆಸರು ನನಗೆ ಗೊತ್ತಿಲ್ಲದೆ ಇರೋದ್ರಿಂದ ಅಲ್ಲಿ ಒಂದೇ ಒಂದು ಈ ತೀರ್ಥಂಕರ ಹೆಸರು ನನಗೆ ಗೊತ್ತಿಲ್ಲ, ತಿಳಿದಂತ ಜೈನ ಧರ್ಮದವರು ನನಗೆ ಹೇಳ್ಬೇಕಾಗಿ ವಿನಂತಿ. ಇಲ್ಲಿ ಒಂದೇ ಒಂದು ಮೂರ್ತಿ ಕೂತಿರಲಾಗಿ ಇನ್ನು ಎರಡು ತ್ರಿಕೂಟ ಬಸದಿಯಲ್ಲಿರ್ತಕ್ಕಂಥ ಇನ್ನು ಎರಡು ಮೂರ್ತಿಗಳು ಕಾಣೆಯಾಗಿವೆ. ಇಲ್ಲಿ ನೀವು ಅದರ ಪ್ರಭಾವಳಿಯನ್ನ ಸಹ ನೋಡ್ಬೋದು. ಮೂರ್ತಿ ಕಾಣೆಯಾಗಿದೆ, ತೋರಿಸಿ ಮಂಜು ಇದನ್ನ. ಅದರ ಪ್ರಭಾವಳಿಯನ್ನ ಈಗ ನೀವು ನೋಡ್ತಾ ಇದ್ದೀರಾ ಸ್ನೇಹಿತರೆ. ಮೂರ್ತಿ ಕಾಣೆಯಾಗಿದೆ. ಮೂರ್ತಿ ಏನಾಯ್ತು, ಅತ್ಯಂತ ಶಿಥಿಲತೆಯಲ್ಲಿ ತಲುಪಿದ್ದು. ಇದನ್ನು ಸಹ ಸರ್ಕಾರ ಮತ್ತು ಕರ್ನಾಟಕದ ರೂರಲ್ ಡೆವಲಪ್ಮೆಂಟ್ ಬೋರ್ಡ್ ಮತ್ತು ಜೈನ ಧರ್ಮದವರು ಎಲ್ಲ ಸೇರಿ ಇದನ್ನ ಉದ್ಧಾರ ಮಾಡಬೇಕು, ಸಾರೋದ್ಧಾರ ಮಾಡಬೇಕು ಅಂತ ನಾನು ತಮ್ಮಲ್ಲಿ ಸವಿನಯವಾಗಿ ಪ್ರಾರ್ಥಿಸಿಕೊಳ್ಳುತ್ತೇನೆ. ನಾವೆಲ್ಲ ಸೇರಿ ಇದನ್ನ ಉದ್ಧಾರ ಮಾಡ್ಬೇಕ್ರಿ. ಅದ್ಭುತವಾದಂತ ದೇವಸ್ಥಾನಗಳು ಹೇಗೆ ಕಂಬದಳ್ಳಿಯಲ್ಲಿ ಇದು ಅದ್ಭುತವಾಗಿ ಎಲ್ಲ ಜನ ಫಾರಿನ್ ಇಂದ ಬರ್ತಾರ್ರಿ ಕಂಬದಳ್ಳಿ ನೋಡೋದಕ್ಕೆ, ಹಾಗೆ ಕಾಳಗಿ ನೋಡೋದಕ್ಕೂ ಸಹ ಫಾರಿನ್ ಇಂದ ಜನ ಬರಬೇಕು, ಯುರೋಪ್ ಅಮೆರಿಕಾದಿಂದ ಜನ ಬರ್ಬೇಕು ಕಾಳಗಿ ನೋಡೋದಕ್ಕೆ. ಅಂತ ಅದ್ಭುತವಾದಂತ ದೇವಸ್ಥಾನಗಳ ಸಮುಚ್ಚಯ ಇದೆ. ಇಲ್ಲಿ ನೋಡಿ, ಇಲ್ಲಿ ಮೂರನೇ ತೀರ್ಥಂಕರರ ಪಾದ ಮಾತ್ರ ಕಾಣಿಸ್ತಾ ಇದೆ. ತೋರಿಸಿ ಮಂಜು ಅದನ್ನ. ಬರೀ ಪಾದ ಮಾತ್ರ ಕಾಣಿಸ್ತಾ ಇದ್ದಿದ್ದು, ಮೂರ್ತಿ ಭಗ್ನಗೊಂಡಿದೆ ಮತ್ತು ಮೂರ್ತಿಯನ್ನ ನಾವು ನೋಡ್ಲಾಗ್ತಾ ಇಲ್ಲ. ಹಾ, ಅದೇ ಅದೇ ಇಲ್ಲಿ ಹೌದು, ತೋರಿಸಿ ಮಂಜು, ಇಲ್ಲೊಂದಿದೆ ನೋಡಿ. ಇದರ ಸುತ್ತಮುತ್ತ ಇದ್ದ ಬಹುಶಃ ಈ ದೇವಸ್ಥಾನದ ದೊಡ್ಡ ಪ್ರಾಂಗಣದಲ್ಲಿದ್ದಂತ ಇತರ ಜೈನ ತೀರ್ಥಂಕರರ ಮೂರ್ತಿಗಳನ್ನ ಸಹ ಇಲ್ಲಿ ನೀವು ನೋಡ್ಬೋದು. ಎಲ್ಲ ಕಡೆ ಇಡೀ ಊರಲ್ಲಿ ಇಂಥ ಮೂರ್ತಿಗಳು ಕಾಣ್ತಾವ್ರಿ. ಇಡೀ ಊರಲ್ಲಿ ನಾಗರ ಮೂರ್ತಿಗಳು, ಜಿನಮೂರ್ತಿಗಳು, ಈಶ್ವರದ ಶಿವಲಿಂಗಗಳು ಎಲ್ಲವನ್ನು ಇಡೀ ಊರಲ್ಲಿ ಆ ಅಶ್ವತ್ಥಕಟ್ಟೆ ಕೆಳಗಡೆ ದೇವಸ್ಥಾನದ ಮುಂದೆ ಸಾಲ ಜೋಡಿಸಿಟ್ಟಿದ್ದಾರೆ. ಇದು ತುಂಬಾ ಐತಿಹಾಸಿಕವಾದಂತ ಪಟ್ಟಣ. ಇದು ತುಂಬಾ ನೂರಾರು ಕೋಟಿ ರೂಪಾಯಿ ಹಾಕಿ ಇಡೀ ಊರನ್ನ ಸಾರೋದ್ಧಾರ ಮಾಡಿದಲ್ಲಿ ಜಗತ್ತಿನ ನಂಬರ್ 1 ಪಟ್ಟಣ ಈ ಕಾಳಗಿ ಪಟ್ಟಣ ಆಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಯಾಕೆಂತಂದ್ರೆ ನಿಮಗೆ ನಾನು ಕಂಬದಳ್ಳಿ ಬಿಟ್ರೆ ನಾನು ನಿಮ್ಗೆ ಈ ತ್ರಿಕೂಟ ಜೈನ ಬಸದಿ ತೋರಿಸ್ತಾ ಇರೋದು ಇದೊಂದ್ ಕಡೆ. ಇಲ್ಲಿ ಒಂದು ನೋಡಿ, ಇಲ್ಲೊಂದು ಪೀಠ ಮಾತ್ರ ತಂದಿಟ್ಟಿದ್ದಾರೆ. ಪಾಪ ಎಲ್ಲೆಲ್ಲಿಂದನೋ ಅವತ್ತಿನ ಜನ ಆಸಕ್ತರು ಏನೇನು ಉಳಿಸ್ಬೋದು ಅದನ್ನೆಲ್ಲ ಉಳಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಆದ್ರೆ ಸಂಪೂರ್ಣವಾಗಿ it is very shabby and very dilapidated condition, very shabby. ಇಲ್ಲೂ ಸಹ ಒಂದು ನೋಡ್ಬೋದು, ಎಲ್ಲ ಕಡೆ ಇಟ್ಟಿದ್ದಾರೆ ಇಲ್ಲಿ. ಅಂದ್ರೆ ಎಲ್ಲೆಲ್ಲಿಂದನೋ ತಂದು ಪಾಪ ದೇವಸ್ಥಾನದೊಳಗಾರು ಸೇಫ್ ಆಗಿರ್ಲಿ ಅನ್ನೋಂಥದ್ದನ್ನ ಎಲ್ಲ ಕಡೆ ಇಟ್ಟಿದ್ದಾರೆ. It's very shabby. ತೋರಿಸಿ, ಕೆಳಗಡೆ ಬಿದ್ದಿರ್ತಕ್ಕಂಥ ಪ್ಲಾಸ್ಟಿಕ್ ಬಾಟ್ಲಿಗಳು, ಪ್ಲಾಸ್ಟಿಕ್ ಕವರ್ಗಳು. ಥೂ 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 ಥೂ. ನಮ್ಮ ಜನ ನಿಜವಾಗ್ಲೂ ನಾನು ಹೇಳ್ತೀನಿ, ತೋರಿಸಿ ತೋರಿಸಿ ಎಷ್ಟು ಶ್ಯಾಬಿಯಾಗಿ ನಾವು ಇಟ್ಕೋಬಹುದು ಅಷ್ಟು ಕೆಟ್ಟದಾಗಿ ನಾವು ಇದನ್ನ ಇಟ್ಕೊಂಡಿದೀವಿ. ಹೇಳಕ್ಕೆ ಬೇಜಾರಾಗುತ್ತೆ. Kalyana Karnataka Rural Development Board KKRDB ಅವರು ದಯವಿಟ್ಟು ಇದ್ರ ಕಡೆ ಗಮನ ಹರಿಸಿ ಇದಕ್ಕೊಂದಿಷ್ಟು ದುಡ್ಡು ಸ್ಯಾಂಕ್ಷನ್ ಮಾಡಿ ಈ ಒಂದು ದೇವಸ್ಥಾನವನ್ನು ಸಹ ಸಾರೋದ್ಧಾರ ಮಾಡ್ಬೇಕು ನೀವು. ಇಡೀ ಕಾಳಗಿ ಪಟ್ಟಣವನ್ನೇ ಸಾರೋದ್ಧಾರ ಮಾಡ್ಬೇಕು ನೀವು. ಕಾಳಗಿ ಪಟ್ಟಣ ಸಾರೋದ್ಧಾರ ಮಾಡಿದಲ್ಲಿ ಇದು ವರ್ಲ್ಡ್ ಹೆರಿಟೇಜ್ ಹೋಗುತ್ತೆ. ಬರೆದಿಟ್ಕೊಳ್ಳಿ, ಇದು ವರ್ಲ್ಡ್ ಹೆರಿಟೇಜ್ ಸೆಂಟರ್. ಕಾಳಗಿ ಪಟ್ಟಣ ಏನಿದೆ ನಮ್ಮ ಹಂಪಿಗಿಂತ ಒಂದು ತೂಕ ಜಾಸ್ತಿಯಾಗಿ ವರ್ಲ್ಡ್ ಹೆರಿಟೇಜ್ ಸೆಂಟರ್ಗೆ ಹೋಗುತ್ತೆ. ನೋಡ್ರಿ, ಎಂಥ ಅದ್ಭುತವಾದಂಥ ತ್ರಿಕೂಟ ಜೈನ ಬಸದಿಯನ್ನ ನಾನು ನಿಮ್ಗೆ ತೋರಿಸಿದ್ದೀನಿ. ಈಗ ಮತ್ತೊಂದು ದೇವಸ್ಥಾನ ತೋರಿಸುವಂತ ಸಮಯ, ಬನ್ನಿ ಹೋಗೋಣ.